ಕಟಿಂಗ್ ಬಗ್ಗೆ.
ಟಾಕ್ಸಿಕ್ ಪಿಕ್ಚರ್ ತೆಗ್ಯಾನ ರೀ. ಹೀರೋನಿ ಯಾರೇ ಇದ್ರೆ ಕಮೆಂಟ್ ಮಾಡ್ರಿ. ಅಪ್ಪಾಜಿ, ಅವಂಗ ಇದು ಒಂದ್ ಸೈಜ್ ಕೊಡಿ, ಒಂದು ವ್ಯವಹಾರ ಆಗ್ಬೇಕು.
ಇವಂದ ಸೈಜ್.
ಹಾ.
ಎಷ್ಟು? 200 ರೂಪಾಯಿ ಅದಾವಿಲ್ಲ ಒಟ್ಟು.
ನೀ.
ಸೊ ಹೇ ಫ್ಯಾಮ್ರೋಸ್, ನಾ simple Rohit ಹೊಸ ವಿಡಿಯೋ ತೊಗೊಂಡ್ ಬಂದೇನಿ. ಸೊ ಏನಂದ್ರಪ್ಪ, ಇವತ್ತಿನ ದಿವಸ ಏನು ಮಾಡ್ತೇವೆ ತೋರಿಸ್ತೇನೆ. ಸೊ ಇವಾಗ ಡೈರೆಕ್ಟ್ ಅಂಗಡಿಗೆ ಬಂದೇನಿ. ಅಂದ್ರೆ ಫ್ರೆಶ್ ಅದ ಆಗಿ ಬಂದೇನಿ, ಹಂಗೆ ಬಂದಿಲ್ಲ. ಎಲ್ಲ ಫ್ರೆಶ್ ಅದ ಮುಗಿಸ್ಕೊಂಡು ನಾಷ್ಟ ಗಿಷ್ಟ ಮಾಡಿ ಡೈರೆಕ್ಟ್ ಅಂಗಡಿಯಾಗ ಒಂದು ಸ್ಟಾರ್ಟ್ ಮಾಡೀನಿ. ಮನ್ಯಾಗ ಸ್ಟಾರ್ಟ್ ಮಾಡಲಿಲ್ಲ ಇವತ್ತು. ಯಾರು ಫಸ್ಟ್ ಟೈಮ್ ನೋಡ್ತೀರೋ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ ಮತ್ತು ವಿಡಿಯೋನ ಪೂರ್ತಿ ನೋಡ್ರಿ. ಆದಷ್ಟು ಒಟ್ಟು ಇಂಟ್ರೆಸ್ಟಿಂಗ್ ನಿಮಗೆ ಮೋಜ್ ಆಗುವಂಗೆ ವಿಡಿಯೋಗಳ ಮಾಡೋಕೆ ಟ್ರೈ ಮಾಡತ್ತೀನಿ, ಮಾಡ್ತೀನಿ. ಸೊ ಇನ್ನು ಮುಂದೆ ಸ್ಯಾಡ ಗೀಡ ಏನಿದಾವ ಟೆನ್ಷನ್ ಮೆನ್ಷನ್ ಎಲ್ಲ ಸೈಡ್ ಇಟ್ಟ ವಿಡಿಯೋ ಕಡೆ ಫೋಕಸ್ ಕೊಡ್ತೇನೆ. ಸೊ ಸ್ಯಾಡ್ ಅನ್ಕೋತ ಕೂತಿದ್ನಲ್ಲ, ಕಸದಾಗಿತ್ತು ಒಂದು ಹೊರಗೆ ಹುಡ್ಗಾಕ ಏನಿ 10 ರೂಪಾಯಿ ಸಿಕ್ಕು. ರೊಕ್ಕ ಸಿಗ್ಬೇಕಂದ್ರೆ ಬಿ ಲಕ್ ಮಾಡ್ಬೇಕ್ರಿ. ರೊಕ್ಕ ಸಿಗ್ಬೇಕಂದ್ರೆ ಬಿ ಲಕ್ ಇರ್ಬೇಕು. ಯಾಕೆ ಹೇಳ್ರಿ? ರೊಕ್ಕ 1 ರೂಪಾಯಿ ಇರಲಿ, 10 ರೂಪಾಯಿ ಇರಲಿ, ರೊಕ್ಕ ರೊಕ್ಕ. ಈ ರೊಕ್ಕ ಸಂಬಂಧ ಗುದ್ದಾಡ್ತೇವೆ, ಕಷ್ಟ ಪಡ್ತೇವೆ. ಸೊ ಯಾವ್ದೈತೆ ಆಮೇಲೆ ಪಾಪ ನಂಗೆ ಸಿಕ್ಕೈತಿ. ಈ ರೊಕ್ಕ ಮ್ಯಾಗ ನನ್ನ ಹೆಸರು ಬರ್ತೈತಿ. ಸೊ ನಿಮ್ಗೆ ಯಾವಾಗಾದ್ರೂ ರೊಕ್ಕ ಸಿಕ್ಕಿದಾವನ್ರಿ ಫ್ಯಾಮ್ರೋಸ್? ಸೊ ರೊಕ್ಕ ಸಿಕ್ಕಾಗ ನೀವು ತಗೊಂಡಿರೋ ಇಲ್ಲ ಅಂದ್ರೆ ಕಮೆಂಟ್ ಮಾಡ್ರಿ. ಯಾಕಂದ್ರೆ ರೊಕ್ಕ ಸಿಕ್ಕರೆ ಯಾರೂ ಬಿಡಂಗಿಲ್ಲ. ಅದು 1 ರೂಪಾಯಿ ಇರಲಿ, 2 ರೂಪಾಯಿ ಇರಲಿ, ರೊಕ್ಕ ಸಿಕ್ಕರೆ ತಗೋತಾರು. ಸೊ 10 ರೂಪಾಯಿ ನಂಗೆ ಸಿಕ್ಕೈತಿ. ಬರ್ದ ಕೇಳಿ ನಿನ್ನ ಅಲ್ಲ ಅಂದ. ಈಗ ನಂಗೆ ಸಿಕ್ಕಾವಂದ್ರೆ ಇವು ನಾನು ಜಾಸ್ತಿ ಏನು ಮಾಡಂಗಿಲ್ಲ. ಇದ್ರದ್ದು ಮಿರ್ಚಿ ತರ್ತೇವೆ, ಅಲ್ಲ ಕುರ್ಕುರ್ ತರ್ತೇವೆ, ನಾ ಮತ್ತೆ ಪರ್ದ ತಿಂತೇವ. ಎಷ್ಟ ಫ್ಯಾಮ್ರೋಸ್? ಸಿಕ್ಕಿದ 10 ರೂಪಾಯಿ ಒಬ್ಬರು ಬೇಡ ಬಂದವ್ರು ಕೊಟ್ಬಿಟ್ನಿ. ಸೊ ಅದು ನನ್ನ ನಸೀಬದಾಗೆಲ್ಲಾಗಿತ್ತು, ಆ 10 ರೂಪಾಯಿ ಅವ್ರ ನಸೀಬದಾಗಿತ್ತು, ತಗೊಂಡ್ರು. ಸೊ ಹೆಂಗೆ ಫ್ಯಾಮ್ರೋಸ್ ಅಂದ್ರೆ ಯಾವ ದುಡ್ಡು ಎಲ್ಲಿ ದುಡ್ಡು ಯಾರು ಸಿಗ್ಬೇಕು ಅವ್ರಿಗೆ ಸಿಗುತ್ತೆ. ಇಷ್ಟು ಹೇಳ್ಬೇಕತ್ತು ಏನಷ್ಟ ಕೆಲ್ಸ.
ನಾನು ತಾಳೆ ಹೇಳ್ಬೇಡ.
ನಮ್ಮ ಫ್ರೆಂಡ್ ಮಸ್ತ್ ಸಾಯ ಹಿಡ್ಕೊಂಡ್ ಬಂದೆ. ಸಾಯ ಸಿಕ್ಕಂದ್ರ ಜರ ಪೂರ್ತಿ ಅಲ್ಲಿ ತನಕ ಹೋಗಿದ್ದ, ನಂಗೆ ಮೋಜ್ ಬೇಕಾಗಿತ್ತು, ಜಕ್ಕೊಂಡ್ ಬಂದೆ.
ಹೋಗಿನ್ರಿ ನಾ ಪೂರ್ತಿ ದಾಟಿ. ಊರ್ ಮಂದಿ ನೋಡಂಗ ಹೊಯ್ಕೋದ ಇಲ್ಲಿ ಹೊರಗೆ ನಿಂತ. ಕೆಲಸ ಮಾಡೋದ್ರ ಮಾಡೋಣಿಲ್ರಿ.
ಸರಿ ಬಿಡು, ನಾ ಇದಾನಲ್ಲಪ್ಪ ಇಲ್ಲಿ, ನಾ ಇದಾನ ಎಲ್ಲಿ ಹೊಂಟಿದ್ದೆ?
ನಾ ಇಲ್ಲಿ ಕೆಲಸ ಮುಗಿಸಿನಿ, ಅಲ್ಲಿ ಹೊಂಟಿನಿ. ಕೆಲಸ ಎಷ್ಟೈತೆ ಟೈಮು? ಮುಗಿತೀನಿ ಯಾರು.
ಹೇಳಿಲ್ಲೋ?
ನೀ ಮನೆ ಹಾಕೊಂಡಿಲ್ಲ, ಫಸ್ಟ್ ಕ್ಲಾಸ್ ವೈಟ್.
ಅದು ಇಟ್ಟು ಬಂದೆ ನಾನು, ಮತ್ತೆ ಅವ್ರು ತಗೋತಾ.
ನಮ್ದು ಗಾಯ ಆಗೈತಿ, ಇದ್ರ ಬಿ ಹಾಕೊಂಡಿಲ್ರಿ ನಾವು.
ಅದಕ್ಕೆ ಬರೋದು ಮನೆ ಇಟ್ಟು ಬರೋದು, ಯಾವಾಗ ಬೇಕಾ ಹಾಕೊಂಡ್ ಬರೋದ.
ದೋಸ್ತರು ಚೀಸ್ ಇದಾರ್ರಿ, ಏನ್ ಮಾಡಕ್ ಬರಂಗಿಲ್ಲ.
ಏನ್ ಮಾಡಕ್ ಬರಲ್ಲ.
ಇಲ್ಲಿ ಬಿ ಅನ್ನಕ್ ಬರಂಗಿಲ್ಲ.
ಇಲ್ಲ, ಚಾಯ್ ಏನಿಲ್ಲ.
ಚಾ ಈಗ ಮಧ್ಯಾಹ್ನ ಯಾವ
ನಂಗ್ ನೀ ನೋಡ್ರಿ, ಅಂಕಲ್ಗಳು ಚಾ ಹೇಳಂಗಿಲ್ಲ ನಮಗ. ಹೆಂಗ?
ಮಧ್ಯಾಹ್ನ ಯಾರು ಚಾ ಕುಡಿಯಂಗಿಲ್ಲ.
ನಾ ಕುಡಿತಾನ ಚಾಯ್ ಲವರ್. ಅದ ಯಾನ್ರ ಹೇಳವ್ರಿಗೆ ನಿನ್ನ ಕಡೆಯಿಂದ ಚಲೋ ಅಂತ ಹೇಳ.
ಮನೆ ಹೇಳಿದಲ್ಲ.
ಇನ್ನೊಮ್ಮೆ ಹೇಳ ಚಲೋ ಹಂಗೆ ಮತ್ತೆ ಅಂದ್ರೆ ಇವತ್ತು ನಿನ್ ಮನೆ ಮನೆ.
ನಮಗ ನಾಚಿಕೆ ಬರ್ತೈತ್ರಿ.
ವಿಡಿಯೋದಾಗ ಮಾತಾಡಕ್ ಮಾಡಾಕ ವಿಡಿಯೋ ಇಲ್ಲ.
ಅಲ್ಲಿ ನೋಡಿ ಮಾತಾಡ್ಲೆ ಗೆಕ್ಕ.
ಏ, ಅಲ್ಲಿ ನೋಡಬೇಕಂತ ಏನಿಲ್ಲ, ಕೇಳಿಸ್ರೆ ಸಾಕು.
ಹ್ಮ್, ಮಾತಾಡು.
ಏನ್ ಮಾತಾಡೋದು?
ನಮಸ್ತೆ ಫ್ಯಾಮ್ರೋಸ್.
ನಮಸ್ತೆ ಫ್ಯಾಮ್ರೋಸ್, ರೋಹಿತ್ ಸಪೋರ್ಟ್ ಮಾಡ್ರಿ.
ಬರೀ ಅದನ್ನ ಹೇಳ್ಬೇಡ.
<laughs> ಲೈಕ್ ಮಾಡ್ರಿ.
ಅದ್ ಬಿಟ್ಟು ಬ್ಯಾರೆ ಯಾವ್ದು ಹೇಳ. ಹೆಂಗಿದ್ರಿ ಕೇಳ.
ಹಾ, ಹೆಂಗಿದ್ದೀರಿ? ಆರಾಮಿದ್ದೀರಿಲ್ಲ? ನೀವು ಆರಾಮಿದ್ರೆ ನಾವು ಆರಾಮಿದ್ದಾರೆ, ಎಲ್ಲರೂ ಆರಾಮಿರೋನು. ಮತ್ತ ಮುಂದೇನು?
ಇಷ್ಟು ಹೇಳಿ ನಿನ್ನ ಚಿಕ್ಕ ಭಾಷಣ ಮುಗಿಸ್ಬೇಡ.
ಚಿಕ್ಕ ಭಾಷಣಕ್ಕೆ ಚೊಕ್ಕ ವಿರಾಮ ನೀಡುತ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.
ಓಕೆ.
ಶೇಖರ ಸೇರುಬಿಡಿಸೆ ಗಚ.
ಅಂಡ್ ತುಂಬಾ
ಪವರ್ಫುಲ್ ಆಗೈತಿಲ್ರಿ ಟಾಕ್ಸಿಕ್.
ಕಟಿಂಗ್ ಬಗ್ಗೆ.
ಟಾಕ್ಸಿಕ್ ಪಿಕ್ಚರ್ ತೆಗ್ಯಾನ ರೀ. ಹೀರೋನಿ ಯಾರೇ ಇದ್ರೆ ಕಮೆಂಟ್ ಮಾಡ್ರಿ.
ಹೆಂಗೈತಿ? ಚಲೋ ಐತಲ್ಲ?
ಹಾ. ಈಗ ನಾವು ಹೆಂಗಂತೀವೋ, ಯಶಿನ ಯಶ ಬಂದ ಅಣ್ಣಾಜಿಗೆ ಅಂಗಡಿಗೆ ಅಂತ ನಮ್ಗೆ ಹೆಂಗ ಅನ್ಸಿ ವಾಪಸ್ ಬಂದಿಲ್ಲ.
ಇಲ್ಲಿ ಬಂದ್ ನಿಂತ್ಕೊಂಡು ಹೋಗೋ ಬರೋರ್ನೆಲ್ಲ ತರಲೆ ಮಾಡ್ಕೊಂಡು ಪೋಸ್ ಕೊಡ್ತಿರ್ತಾರೆ ಬಡ್ಡಿ ಮಕ್ಕಳು.
ಚಾಲ ಮಾಡ್ತೋಡ್ರಿ.
ಕರೆ ನೋಡು, ಯಶ್ ಯಾಕೆ ನಂಗೆ ಕರೆಯದ ನಿನ್ನ? ಇವು ಟಾಕ್ಸಿಕ್ ಕಟ್ಟಿಂಗ್ ಒಂದು ಮಾಡ್ಕೋತಾರೆ ಅಂದಿದ್ದ, ಅವ ಮಾಡ್ಕೊಂಡು ಮತ್ತೆ. ಏ ಅಲ್ಟ್ಯಾ.
ದೋಸ್ತ.
ಏ.
ಹಿಂದೆ ಜರ.
ಇವ ಅಂದ್ರ ಈ ಚಿಕನ್ ಅಂಗಡಿಯವ್ರು ಇದಾರಲ್ಲಕ್ರಿ, ಅಲ್ಲಿ ಕೆಲ್ಸಕ್ಕಿದಾರೆ ಇವ ನಮ್ ದೋಸ್ತ್.
ಯಾರು ಬೇಕಾದ್ರೆ ಹೇಳ್ಬಾರ್ದು.
MBA ಮಾಡಿದಾರಿ ಬೈಲ್.
ಏ, ಚಿಕನ್ ಅಂಗಡಿಯಲ್ಲೋ ಮ್ಯಾಗ.
ಮ್ಯಾಲೆ ಅದಲ್ಲ, ಚಿಕನ್ ಅಂಗಡಿ ಅವ್ರ ಕಡೆ ಮ್ಯಾಲೆ ಕೆಲಸ ಆಫೀಸ್ದಾಗ ಕೆಲ್ಸಕ್ಕಿದಾರಿ. 25,000 ಪಗಾರ ಐತ್ರಿ ಅದ್ನ. ಊಟ ಗೀಟ ಹೆಂಗ್ ಹೇಳ್ರಿ, ಎಲ್ಲ ಮಾಲಕರ ಕಡೆ ದಾಬಾಕ್ ಹೋಗ್ತಾರಿ ಇವ್ರು ಮಧ್ಯಾಹ್ನ.
ಸಾಕ್ರಿ.
ಬೆಂಗಳೂರ್ಕಿದ್ರಿ ಕೆಲಸಕ್ಕೆ, ಬೆಂಗಳೂರಿಂದ ಚಿಕ್ಕೋಡಿ ಬಂದ.
ಹೆಂಗದ?
ಹಾ?
ಟಿ ಶರ್ಟ್ ಹಾಕಿದ್ರಿ ಇದು? ಹಾಕಿದ್ರಿ ಇದು?
ವಿಡಿಯೋ ಮಾಡತ್ತೆ, ವಿಡಿಯೋ.
ಹೋಗಿ ಯೂಟ್ಯೂಬ್ದಾಗ ಬರ್ತೇವ, ಯೂಟ್ಯೂಬ್ದಾಗ ಬರ್ತೇವ, ಯೂಟ್ಯೂಬ್ದಾಗ ಬರ್ತೇವ.
ಪರವಾಗಿಲ್ಲ ಬಿಡ, ದಿವಸ ಇಲ್ಲೇ ಇರ್ತೀವಿ, ಯಾಕೆ ಮತ್ತ ಅಲ್ಲಿ.
ಇದನ್ನ ನೋಡಿದ ಅದರಿಂದ ಹಚ್ಚದ.
ಏ, ಅದ್ ತೆಗಿ ಬೈ. ಯಾ ಇಲ್ಲಿ ಈಗ ವ್ಯಾಪಾರ ಆಗಬೇಕ ಬೈ.
ಅದು 380 ರೂಪಾಯಿ.
ರೇಟ್ಗೆ ಏ, ನನ್ನ ಸಂಬಂಧ 350. ಏ, ತಗೊಂಡ್ ಅದೇ ಗೊತ್ತಿಲ್ಲ.
ಆಯ್ತು, ಒಂದು ಗಿರಾಕಿ ಸಹಾಯ ಮಾಡಿ.
ಹೊರಗಿಂದ ಒಂದು ಗಿರಾಕಿಲ್ಲ.
ಹಾ, ಐತು.
ನಮ್ಮ ಮ್ಯಾಲ್ ಕಿಮ್ಮತ್ ಇದ್ದಿಲ್ಲ.
ರೊಕ್ಕ ಕಿಶಾಗ ಹೊಂಟ ಒಟ್ಟ.
ನಮ್ಮ ಮ್ಯಾಲ್ ಕಿಮ್ಮತ್ ಹಾ.
ಹಾ, 500 ಅಂದ್ರೆ 500.
500 ಅಂದ್ರೆ 500. ಫೋನ್ ಪೇ ತೆಗಿ.
ಫೋನ್ ಹೊಂಟಿತ್ಲ, ಫೋನ್ ಇರ್ಲ.
ಏ ಫೋನ್ ಏ ಫೋನ್ ಏ ಫೋನ್.
ಫೋನ್.
ಫೋನ್ 45,000 ಇದು ಭಾಳ ತುಟ್ಟಿ.
ಅದರೋ ಫೋನ್ ಪೇ ತೆಗಿಲ್ಲ ನಾನು. ಈಗ ನೀ ತಗೋದ ಇದನ್ನ.
1 ರೂಪಾಯಿ ಇಲ್ಲ.
ಈಗ ನೀ ಇದನ್ನ ತಗೋದ, ನಿಂಗೆ ಭಾರಿ ಕಂದೈತಿ.
ವಿಡಿಯೋ ಮಾಡೋದಲ್ಲಿ.
ಮಾಡ್ಲಿ ಬಿಡು. ಅದ
ಬ್ಯಾಂಕ್ದಾಗ ಕೆಲ್ಸ ಇತ್ತು, ಹೋಗಿ ಬರ್ತೀನಿ. ಬ್ಯಾಂಕ್ದಾಗ ಕೆಲ್ಸ.
ಬ್ಯಾಂಕ್ 4 ಗಂಟೆದಾಗ ಹೋಗಿ ಬಂದಿರ್ತೇವೆ. ನನ್ನ ಅನ್ಪಡ ಹೆಬ್ಬಟ್ ಮಂದಿನ ಮಾಡಿದೆ ನಾನು.
3 ಗಂಟೆಗೆ ICICI 3 ಗಂಟೆಗೆ.
ಏ, ಅದಲ್ಲೋ, ಈಗ 2 ತಾಸು ಬ್ಯಾಂಕ್ ಅಂತ ನೀನು 40 ಲಕ್ಷ ರೂಪಾಯಿ ತಗೊಂಡಿದಿ.
ಶುಕ್ರವಾರ.
ಏ, ಹರಿಬೇಡ ಅಂತ ಯಾಕೆ?
ಏ, ಅಪ್ಪಾಜಿ, ಅವಂಗ ಇದು ಒಂದು ಸೈಜ್ ಕೊಡಿ, ಒಂದು ವ್ಯವಹಾರ ಆಗ್ಬೇಕು.
ಇವಂದ ಸೈಜ್.
ಹಾ, ಈಗ ನೀವು
ಎಷ್ಟು? 200 ರೂಪಾಯಿ ಅದಾವಿಲ್ಲ ಒಟ್ಟು.
ನೀ 200 ಕೊಡಾಕ, ನಾ ಇನ್ನು 100 ಕೊಡು, ನಾಲ್ಕು ಸಮಯ ಇಲ್ಲೇ ಇರ್ತಿಲ್ಲ ಮೇಲೆ. ನೀ ನಡಿ.
ಏ ಗಬ ಹೋಮ.
ಏ, ಏ, ಏ.
ಅವ್ರು ನೋಡ್ರಿ ಪಾಪ ಹುಡುಗನ ಕಾಳತ್ತ.
ಈ ಕಡೆ ತೆಗೀರಿ. ನಾವು ಎಕಡೆ.
ನಮಗ್ ಮೋಸ ಸಿಗತ್, ನಮಗ್ ಇವತ್ತಿನ ವ್ಲಾಗ್ ಬಾರ ಆಯ್ತು ತೆಗದಿಲ್ಲ. ಸೊ ನೋಡೋಣ, ಏನು ಗೊತ್ತು ತೋರಿಸ್ತೇನೆ ನಿಮಗೆ.
ಏಕ್ number, first class branded Puma, first class fitting ಗಿಟಿಂಗ್ ಎಲ್ಲ. ಅಣ್ಣಾಜಿ ಮೆನ್ಸರ್ ಬರ್ರಿ, ಪವರ್ಫುಲ್ ಟಿ ಶರ್ಟ್ ತರ್ಸಿದಾರು.
ಪ್ರಮೋಷನ್.
ಮತ್ತ ಈಗ ನಾವೊಂದ್ ಗಿರಾಕಿ ಮಾಡಿದೇನ್ರಿ ಅಣ್ಣಾಜಿ ರೋಹಿತ್ ಕಡೆಯಿಂದ. ನೋಡ್ರಿ, ಮುಂದಿನ ಟೈಮ್ ನಮ್ಗೆ ಏನ್ರಿ ಏನ್ ಗಜ್ಮಾ ಮಾಡ್ತಾರೆ ನೋಡಿ.
ವಿಡಿಯೋ ಮಾಡಕ್ ಫ್ರೀ ಟಿ ಶರ್ಟ್ ರೀ.
ಏ, ವಿಡಿಯೋ ಮಾಡಕ್ ಫ್ರೀ ಟಿ ಶರ್ಟ್ ಏನಿಲ್ರಿ. ರೇಟ್ ಎಟ್ಟಿದ್ದಿ?
ಲೈನ್ ಹಚ್ತಾರ ಲೈನ್.
ಇದು ಹೇದ್ಲಾಗೋ.
ರೇಟ್, ಹಾ, ನಾ ಹೇಳಿದ್ದ ರೇಟ್ ರೀ 350. ಒಟ್ಟ ಬೇಡಾಡೋದಿಲ್ಲ. ಏ, ನೋಡಿ ಇದ ಈ ಟಿ ಶರ್ಟ್ ಕ್ಯಾರಿ ಬ್ಯಾಗ್ ಹಾಕು.
ನಮಗಂತೂ ಆಯ್ತು ಒಂದು.
ಈ ಟಿ ಶರ್ಟ್ ಕ್ಯಾರಿ ಬ್ಯಾಗ್ ಹಾಕು, ಫಸ್ಟ್ ಕ್ಲಾಸ್ ಕಣದಿ, ಫಸ್ಟ್ ಕ್ಲಾಸ್.
ತಗೋನುಲ್ಲ ಖರೆ, ಆದ್ರ ಹಾಕೋದಲ್ಲ.
ಅದು ಕ್ಯಾರಿ ಬ್ಯಾಗ್ ಹಾಕೋರು, ಇವತ್ತು ಬ್ಲ್ಯಾಕ್ ಹಾಕೋಬೇಕು ನೀ.
ಏ.
Dosti ಕಿಮ್ಮತ್ ಇದ್ದೀರಿ.
Dosti ಕಿಮ್ಮತ್, ಹಾ, ನನ್ನ ಮತ್ತೆ ಡೈಲಾಗ್ ಪೈಲ ಯಾನ್ ಮೇಲೆ ಲಪಡ ಮಾಡ್ತು. Dosti ಕಿಮ್ಮತ್, Dosti ಕಿಮ್ಮತ್.
ಮೊಬೈಲ್ ತಗೋತಲ್ಲ Dosti ಕಿಮ್ಮತ್.
ಮೊಬೈಲ್ ತಗೋ.
Dosti ಕಿಮ್ಮತ್.
45,000 ರೂಪಾಯಿ ಮೊಬೈಲ್ ಐತಿ, 350 ಟಿ ಶರ್ಟ್ ಭೇಟಿ.
ಫಸ್ಟ್ ಫ್ಯಾಮ್ರೋಸ್ ಹೆಂಗಂದ್ರ ನಾವ ಯಾರ ಮಾತು ಕೇಳಿಸ್ತು, ಯಾರ ಅವನ್ ಕಡೆ ರಮೇಶ್ ಮಾಡ್ಕೋತಂದ್ರ Dosti ಕಿಮ್ಮತ್, Dosti ಕಿಮ್ಮತ್ ಇದ್ದಾನಲ್ಲ ಈಗ.
First class.
Dosti ಕಿಮ್ಮತ್, Dosti ಕಿಮ್ಮತ್, ಚಾ ಚಾ ಅಂದ್ರೆ Dosti ಕಿಮ್ಮತ್.
ಹಾ, ದೋಸ್ತಿ.
ಹಾ, Dosti ಕಿಮ್ಮತ್ ಚಾಟ್ ಇಲ್ಲ.
ಚಾಟ್ ಇಲ್ಲ.
ಟಿ ಶರ್ಟ್ ತಗೋತಲ್ಲ.
ಪಂಚೆ ಕೊಟ್ಟಿದಾರಿ.
ಅಡ್ವಾನ್ಸ್ ರೀ.
ಅಡ್ವಾನ್ಸ್ ಕೊಟ್ಟಿದಾರಿ. 150 ಅಂದ್ರೆ ಇವ್ ಇಲ್ಲೇ ಇರ್ತಾರಿ ಬಾಜುಕ, ಅದ್ರ ಸಂಬಂಧ.
ಯಾವಾಗ ಯಾವಾಗ ಇಲ್ಲಿ ಇದ್ರಿ ಇಲ್ಲ ಉದ್ರಿ ಕೇಳಬೇಡಿ.
Dosti ಕಿಮ್ಮತ್, Dosti ಕಿಮ್ಮತ್.
ನನ್ನ ತಗೊಂಡಿರೋ ದೋಸ್ತಿ ಕಿಮ್ಮತ್ ಯಾವಾಗ? ದೋಸ್ತಿ ಕಿಮ್ಮತ್ ಯಾವಾಗ ಬೈ, ಯಾವಾಗ?
ನಾಯಿ ಕೊಡ್ತಾರ, ಎಲ್ಲ ಫೋನ್ ಪೇ ಮಾಡ್ತಾರ. ಹಂಗಿಲ್ಲ.
ಇದಕ್ಕೆ ಸೀರಿಯಸ್ ಚಂದ.
ಪವರ್ಫುಲ್ ಫಸ್ಟ್ ಕ್ಲಾಸ್ ಐತಿ.
ರೇಟ್ ಫಿಕ್ಸ್ ಆಗಿಲ್ಲ
ಹಾ, ಎಷ್ಟ್? ಏ, 500 ರೂಪಾಯಿ ಟಿ ಶರ್ಟ್ ಇತ್ತು, ನಾ 350 ನನ್ನ ಸಂಬಂಧ ಮಾಡಿದವ. ಮಾಡಿದಿಲ್ಲ.
ಹಾ.
ಹಾ, ಬೇರೆದವ್ರಿಗೆ ಅಂದ್ರೆ 380, ಅವ್ರಿಗೂ 350 ಕೊಡಾಕ ಬರ್ತೈತಿ. Dosti ಕಿಮ್ಮತ್.
Dosti ಕಿಮ್ಮತ್ ಅಂದ್ರೆ ಯಾವ ಹತ್ರ ಆಕತಿ? ದೋಸ್ತಿ ಕಿಮ್ಮತ್ ಸುಮ್ಮನೆ ನೆನಪು ಮಾಡಿದ್ ಮಾಡು.
ಏ, ಜುಮ್ಮಾ ಇರುವತ್ತು, ಜುಮ್ಮಾ ಮುಬಾರಕ್ ಬೈ. ಜುಮ್ಮಾ ದಿವಸ ನಿಂಗೆ ಅಂದ್ರೆ ನಾ ಅಂದಾಗಪ್ಪ, ವ್ಯವಹಾರ ವ್ಯವಹಾರ ನಡೆದೈತಿ.
ತಗಲ್ಯಾ. ಇವ್ ನೋಡಿ ತಗಲ್ಯಾ.
ಬ್ಯಾಗಿನ ರೊಕ್ಕ ದೋಸ್ತಿ ಕಿಮ್ಮತ್ ಐತೆಲ್ಲ.
ಯಾರಿಗೆ ದೋಸ್ತಿನೇ ಮಾಡೋದ್ ಹಿಡಿದಾನು, ಮದುವೆ ಆದಾಗಿಂದ ದೋಸ್ತಿ ಬಿಡಿದಾನು, ಎಲ್ಲಾ ಬಿಡಿದಾನು.
ನೋಡ್ರಿ, ನಮಗ ದೋಸ್ತಿ ಕಿಮ್ಮತ್ ಅಂತಂದ್ರ ಎಲ್ಲ ಬಿಟ್ಟ ಮತ್ತೆ ಇಂತ ನೋಡ್ರಿ.
ನೀನ್ ಬ್ಯಾಡ ರೊಕ್ಕ, ರೊಕ್ಕ ಬ್ಯಾಡ ನಿಮ್ಗ?
ರೊಕ್ಕ ಇಲ್ರಿ.
ಯಾಕಿಲ್ಲ?
ಏ, ಏ, ಎಟ್ಟ ಕೊಡೋದು ಹೇಳ ಗಚ್ಚ ಸುಮ್ಮ.
ಒಂದ್ ಕೊಯ್ತ.
Thank you ಸಾಯ, ನಿನ್ನ ಕರ್ದಕ್ಕೆ ಸಾರ್ಥಕ ಆಯ್ತು. ಒಂದ್ ಗಿರಾಕಿ ಬಿಡಿ.
ಏನ್ರಿ, ರೊಕ್ಕ ಇಲ್ರಿ, ರೊಕ್ಕ ಇದ್ದಿ ಇಲ್ಲಿ ದಿನದಾಗೆಲ್ಲ.
ನಮ್ ದೋಸ್ತ್ರಿ.
ನಡ್ರಿ.
3 ವರ್ಷ ಚಿಕ್ಕೋಡಿಯಾಗ ಇದ್ರಿ. ಫಸ್ಟ್ ಕ್ಲಾಸ್ ಬ್ಯಾಂಕಿಗೆ ಹೊಂಟಿದಾರಿ. ಬ್ಯಾಂಕಿಗೆ ಹೋಗಿದ್ದ ಪೈಲ ಇಲ್ಲೇ ಗಜ್ಮಾ ಮಾಡಿದೇವ್ರಿ. ಸಾವಕಾಶ ಹೋಗ್ಬಾ.
ಏ ಸರಿ.
ಸಾವ್ಕಾಸ್ ಬಿದ್ದಿ ನಾವು ಮತ್ತೆ ಚರಾಟೆ ಕಡೆ ಹೋಗ್ಬೇಡ.
ದೋಸ್ತ್ ಇದ್ರೆ ಹಿಂಗಿರ್ಬೇಕು ನೋಡ್ರಿ.
ಹೇಳಿ ನಮ್ಗೆ ನಮ್ ದೋಸ್ತ ಅವ್ನ ಪಾಪ ನಾವ್ ಎಲ್ಲ ಶರ್ಟ್ ತಗೊಂಡ್ರಿ. ಇನ್ನೊಂದ್ 10 ನಿಮಿಷ ನಿಂತೇನಂದ್ರೆ ಇವನ್ನೆಲ್ಲ ಮುಗಿಸ್ತಾನ್ರಿ. ಯಾವ ಬೇಕಾದ್ರೆ ಮತ್ತೊಬ್ಬ ಯಾವ್ದು ಸಿಗ್ತಾನ ಅನ್ನೋ ಒಬ್ರಿ ಕರಿನು.
ನಡಿ ಅವ ಇಲ್ಲಿ ಹೊರಗೆ ಕರ್ಕೊಂತೀನಿ ನಡಿ. ಈ ಕ್ಯಾ ಹೇಳಿ Dosti ಕೆ ಮಾಲ್.
ಈಗ ಯಾವ ಬರಂಗಿಲ್ಲ ಇಲ್ಲ.
ಗಪ್ಪ ಎತ್ತದಲ್ಲ ವಿಡಿಯೋ ಮಾಡ್ಬಾರ್ದು.
ಕೆಟ್ಟ ಕಾವ್ ಆಗೈತ್ರಿ, ಚಾ ಕುಡಿನೋ ರೀ, ರೊಕ್ಕ ಇಲ್ಲ.
ನಡ್ಯಾಗೋ.
ಒಂದ Dosti ಕೊಯ್ತಾ ರೊಕ್ಕ ಇಲ್ಲ.
ನಡ Dosti ಮತ್ತೆ.
ದೋಸ್ತಿ ಕಿಮ್ಮತ್
ಯಾಕೋ 5 ರೂಪಾಯಿ ಚಾರು.
10 ರೂಪಾಯಿ ಆತವ.
5 ರೂಪಾಯಿ.
ಇಲ್ಲ.
5 ರೂಪಾಯಿ ಚಾ ಕಿಮ್ಮತ್ತೆ.
ನೋಡ ಮತ್ತೇನ್ ಕೊಂಬಿನ ಹೆಂಗ ಗೀಜ ಹಂಗ ಹಿಡಿತಿ ನೋಡಿ.
ನಡಿ ಪಡ್ದಿಸೆ.
ಏ ಸಮಯ ಬಾಯ್ ಮತ್ತೊಂದು ಗಿರಾಕಿ ಬಂದೈತ್ರಿ ನೋಡು.
ಅವ ನಮಗ್ ಇರಾಕಿಲ್ಲ ಕಸ್ಟಮರ್, ನಮ್ ದೋಸ್ತ ಅವ.
ಟ್ರೈ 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 ಮಾಡು ತಗೊಂಡ.
ನೀ ಯಾವ ಎಲ್ಲೋ ಚಾ.
ಯಾಕೋ?
ಫ್ಯಾಮ್ರೋಸ್ ಈಗ ನಂಗೆ ಚಾ ಬೇಕ್ರಿ, ಒಂದ್ ಕಡೆ ಚಾ ಹೇಳ್ಸ್ಕೊಂಡ್ರೆ ಹೇಳ್ಸ್ಕೊ.
ಚಾ ಕುಡ ಏನಾರ ಕುಡ ನೋಡ್ರಿ ಯಾರಿದೆ.
ಚಾ ಹೇಳ್ತಾನ ನೋಡು.
ಇದು ಮನಿ ಕುತ್ತಿಗೆ ಹಿಡ್ದಿ
ಏನು? ಯಪ್ಪ. ಏ ಅಂಗಡಿ ಇತ್ತು.
ಬೇಕು ಚಾ? ಚಾ ಬೇಕಾ? ಹಾ? ಬರೇ ಯಾವ ಸಿಗ್ತಾವ ಚಾ ಬಾಬಾ. ಬರೇ ಎಲ್ಲ ವಿಡಿಯೋದ ಏ ವಿಡಿಯೋ ಏನ್ರಿ ಹಾಕ್ಲಿಲ್ರಿ, ಕಮೆಂಟ್ ಬೇರೆ ಬೇರೆ ಮಾಡ್ತಾನ್ರಿ. ಇದು ವಿಡಿಯೋ ಹಾಕ್ಬೇಕ್ರಿ. ಕುಡಿತಿ ಚಾ?
ಚಾ ಬೇಕ.
ಏಯ್.
ಬಡಿ ಯಾರ್ ಪಟ್ಟ ಯಾರ್ ಪಟ್ಟ ಬಡಿ. ಹಾ ಬಡಿ.
ಯಾಕೆ ಬೀಳಿಸ್ತಾರ ನೋಡ್ರಿ ಫ್ಯಾನ್ಗಳು. ಶರ್ಟ್ ಹರಿ ಶರ್ಟ್ ಒಬ್ಬ ಕೊಂಚ ಕೊಡಿ ನೋಡಿ. ಅಪ್ಪ ಬೆವ್ರು ಬಿಡೈತ್ರಿ ಬಾಗ.
ನಂಗೆ ಸಂಬಂಧ ಇಲ್ಲ.
ಚಾ ಬೇಕು ಆ ತರ ತಗೊಂಡು.
ಹಾ ಹಾ.
ಈಗಪ್ಪ
ಹಾ.
ಅದು ಫ್ಯಾನ್ ಹಚ್ಚ ಬೈ.
ನಡ ಅವ್ನ್ ಫ್ಯಾನ್ ಅದ.
ಹೊಸಡಿಗೆ ಫ್ಯಾನ್ ಹಚ್ಚ. ಬೇರೆ ಅದನ್ ಟುಯ್ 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 ಬೇರೆ
ಹಿಂಗ ಯಾವ ಮಾಡ್ತದ ಸಾಲ.
ಅದ ಬೈ ನೀ.
ಹೇಳ.
ಯಾನ್ ಹೇಳಿ?
ಈ ಕಡೆ ಬಂದೆ.
ಹಂಗೆ ಸುಮ್.
ಬಂಡ್ರ ಹಚ್ಕೊಂಡೆ.
ಹಿಂಗ್ಯಾಕ
ಹಂಗ.
ಲಾಗಿಂಗ್ ಮಾಡಬೇಡ.
ಲಾಗಿಂಗ್ ಲಾಗಿಂಗ್ ಅಂದ್ರ?
ವಿಡಿಯೋ ಮಾಡಬೇಡ್ರಿ.
ಬೇಡ ಬೇಡ, ಮಾಡೋದು ಬೇಡ ಅಂದ್ರೆ ಮಾಡಂಗಿಲ್ಲ.
ಮಾಡ್ಯವ ನೀ ಏನಾಗತ್ತೆ?
ಯಾನ್ರ ಹೇಳ. ಫ್ಯಾಮ್ರೋಸ್ ಯಾನ್ರ ಹೇಳ.
ಏ.
ಲೈಕ್ ಮಾಡ್ರಿ, ಸಪೋರ್ಟ್ ಮಾಡ್ರಿ.
ಸಪೋರ್ಟ್ ಮಾಡಕ್ ಯಾರು ಮಾಡಿದನ್ನ ಹೇಳ? ನಂಗೆ ಸಪೋರ್ಟ್ ಮಾಡಕ್ ಯಾರು ಮಾಡಿದನ್ನ?
ಸ್ಟಾರ್.
ಹೈ. ಸೊ ಏನ್ ಮಾಡತ್ತೀರಿ ನಾವು ರೋಜ? ಇವತ್ತಿನ ದಿವಸ ಹಿಂಗ್ ನೋಡ್ರಿ, ಹಿಂಗೈತಿ. ಮತ್ತೇನಿಲ್ಲ, ಇಲ್ಲಿ ನಮ್ಮ ಹುಡುಗರು ಮೂರ್ ಮಂದಿ ಬಂದಾರು, ಅವ್ರ ಜೊತೆ ಮಾತಾಡ್ಸಿದ್ದೀನಿ. ಸೊ ಇನ್ನ ಮುಂದೆ ಏನಾಗುತ್ತ ನೋಡ್ರಿ ಅಲ್ಲ ಅಮ್ರು?
ಸಪೋರ್ಟ್ ಮಾಡ್ರಿ, ಲೈಕ್ ಮಾಡ್ರಿ, ಫಾಲೋ ಮಾಡ್ರಿ.
ಬರೀ ಅದೊಂದು ಅಂತಾರ ನೋಡ್ರಿ, ಯಾರೇ ಕೇಳ ನನ್ ಬಗ್ಗೆ ಸಪೋರ್ಟ್ ಮಾಡಿ ಸಪೋರ್ಟ್ ಮಾಡ್ರಿ. ಏನ್ ಮಾಡಿದನ್ನ? ಏನ್ ಮಾಡಿಲ್ಲ, ಬರೀ ರೀಲ್ಸ್ ಮಾಡಿದನ್ರು. ರೀಲ್ಸ್ ಮಾಡೋದ್ ಬಿಟ್ಟು ಏನ್ ಮಾಡಿದನು? ಏನ್ರ ಸಾಧನೆ ಮಾಡಿದನು ನಾ ಅಮ್ರು?
ಸಪೋರ್ಟ್ ಮಾಡ್ರಿ.
ಏನ್ರ ಸಾಧನೆ ಮಾಡಿದನ್ರಿ? ಏನೂ ಮಾಡಿಲ್ಲ, ಜಸ್ಟ್ ರೀಲ್ಸ್ ಮಾಡಿದಾನಿ. ಏನ್ರ ಸಾಧನೆ ಮಾಡಿದ್ರ ಸಪೋರ್ಟ್ ಮಾಡ್ರಿ. ಪೋಸ್ಟ್ ಮಾಡಿದ ಅಷ್ಟ, ಅದ್ ಬಿಟ್ರೆ ಏನೂ ಮಾಡಿಲ್ಲ ನಾ ಅಮ್ರೋಜ.
ತೋರ್ಸ್ರಿ ಕಡಿ.
ಸೊ ಸಪೋರ್ಟ್ ಮಾಡೋದ್ರೆ ಏನ್ರ ಸಾಧನೆ ಮಾಡಿದವ್ರಿಗೆ, ದೇಶಕ್ಕೆ ಮೆಡಲ್ ತಂದವ್ರಿಗೆ ಅಂತ ಸಪೋರ್ಟ್ ಮಾಡ್ರಿ. ನಾ ವಿಡಿಯೋ ಪೋಸ್ಟ್ ಮಾಡ್ತೇನೆ, ನೀವು ನೋಡ್ರಿ ಅಷ್ಟ. ನಾ ಏನ್ರ ಸಾಧನೆ ಮಾಡೋರು ನಾನು ಹೇಳ್ತಾನೆ ಸಪೋರ್ಟ್ ಮಾಡಿರತ್ತ ಅನ್ನೋ ತನ್ನ ಸಪೋರ್ಟ್ ಮಾಡಿರತ್ತ ಹೇಳಂಗಿಲ್ಲ ಹ್ಯಾಮ್ರೋ. ಏನೋ ಹ್ಯಾಮ್ರೋ, ಸಪೋರ್ಟ್ ಮಾಡ್ರಿ, ಸಪೋರ್ಟ್ ಮಾಡ್ರಿ, ಸಪೋರ್ಟ್ ಮಾಡ್ರಿ.
ಕುಸ್ತಿ ಆಡೋಣ ಬಾ.
ಆಡ್ತಾರೋ?
ಏ ಬಾ, ಕುಸ್ತಿ ಆಡೋಣ.
ಕುಸ್ತಿ ಆಡ್ನ?
ಎತ್ತಿ.
ಸೋತ್ರ?
ಹಾ, ಬಲ ಆಡೋಣ ಬಲ. ಈಗ ಆಡೋಣ ಬಾ.
ಸೋತಂದ್ರ?
ಈಗ ಆಡೋಣ ಬಲ.
ಎಲ್ಲಿ ಹೊಂಟಿದೆ? ಹೋಗಿ ಬರೋ ಫ್ಯಾಮ್ರೋಸ್.
ಇಲ್ಲ.
ಅಲ್ಲಿ ಸುಮ್ಮನೆ ಫ್ಯಾಮ್ರೋಸ್ ಮುಂದೆ ಅಸಹ್ಯ ಮಾಡ್ಕೋಬೇಡ.
ಹಲೋ ಫ್ರೆಂಡ್ಸ್, ಈಗ ನಾವು ತಪ್ಪು ಹೇಳಿದ್ರೆ ಕ್ಷಮಿಸ್ರಿ. ಈಗ ನಾವು ಕುಸ್ತಿ ಆಡ್ತೀವಿ ನೋಡ್ರಿ, ಬರ್ರಿ.
ತಪ್ಪು ಹೇಳೋ ಸಮಸ್ಯೆ.
ಹಾ.
ಅವು ಕ್ಯಾಮ್ರಾ.
ಫ್ರೆಂಡ್ ಬ್ರೋ ತಪ್ಪು ಅನ್ಸುತ್ತೆ, ಕ್ಷಮಿಸ್ರಿ. ಬಲ.
ಬಾಲ ಇದ ಅಂದ ಇಲ್ಲೇ.
ಬಾ.
ಹುಡುಗರು ಬಂದು ಹಿಂಗ್ ಮಾಡ್ತಾರ ನೋಡ್ರಿ ನನ್ ಜೊತೆ.
ಬಲ.
ನೋಡ್ರಿ, ಯಾವ ಮಾಡೋದು? ಎಲ್ರು ಹೈತಂದ್ರ ಯಾವ ಮಾಡುದ್ರಿ?
ಬಲ.
ಮನ್ಯಾಗ ನೋಡ್ತಾರ ವಿಡಿಯೋ.
ನಮ್ಮ ಮನ್ಯಾಗ ಏನು ಅನ್ನಂಗ್ ತಗೊನಿ ಬಲ.
ಬಾಲ ಬಾಲ ಸುಮ್ಮನೆ ಹಾಕೋತಿಲ್ರಿ.
ನೋಡಿ ಫ್ರೆಂಡ್ ಬ್ರೋ ಹೆಂಗ್ ಮಾಡೋದು? ನಾವು ಸಣ್ಣಗಿರ್ತೀವಿ ಯಾವತ್ತು.
ಯಾಕ್ ಹೋದ್ಲೆ ಅವತ್ತ?
ಸೋತ್ರ ರೋಗ ಕೊಡ್ತೀವಿ. ಇನ್ನ ಇಲ್ಲ, ಮತ್ತೆ ಸೋಲಂಗಿಲ್ಲ.
ಹಿಡ್ದಾರಿ. ಯಾಕ್ ಹಿಂಗ್ ಬಿಡ ಬಂದಿ, ಕುಸ್ತಿ ಕುಸ್ತಿ ಅಂತ. ಎಲ್ಲ ಸೋತ್ ನೋಡಿ. ಹೋಗಿ ಹೋಗ, ಟೈಮ್ ಆಗಿ ಮನ್ಯಾಗ ಹುಡುಕಾಡ್ತಾರ ನಡಿ. ಹಾ.
ಬಾಯ್ ರೀ ಫ್ರೆಂಡ್ ಬ್ರೋಸ್.
#ರೋಹಿತಣ್ಣ.
#ರೋಹಿತಣ್ಣ. ಸೋಲ್ ಒಪ್ಕೊಂಡ ನೋಡ್ರಿ. ಈಗ ರುಮಾಲ್ ಅದು ಕೊಡು.
ಎಲ್ಲಿ ಯೂಸ್ ಮಾಡಿದ್ರು ರುಮಾಲ್ ತಂದ್ರೆ?
ಅಮ್ಮ, ಏನ್ರೀಪ್ಪ ರೋಹಿತಣ್ಣ ಏನ್ ಬಗದ ಹೇಳ್ತಾನ ನೋಡ್ರಿ.
ತೋರ್ಸ್ಲಾ?
ಹೊಸತಿ. ನೋಡ್ರಿ ಇದು, ನೋಡ್ರಿ ಇದು ಹೊಸದಿಕ್ಕ ಹಳೇದಿಕ್ ನೋಡ್ರಿ.
ಇದೊಂದು ಇದು ಇಟ್ಟದ, ಇದು ಸುಮ್ ಇಟ್ಟದ ಇದ. ಈಚೆ ಕಡೆ ಸೈಡ್ ನೋಡ್ರಿ, ಎಲ್ಲ ಹೊಲಸು ಐತಿ.
ಆ ಆಯ್ತು, ಕಿಶ್ಯಾಗ ಹಾಕೊಂಡ್ ಪೇಟಿಗೆ ಆಗಿತ್ರೀಪ.
ನೈಟ್ ಇದನ್ನ ತಗೋ, ಸುಮ್ಳ ಒರ್ಸ್ಕೊ ಮಸ್ತ್ ನೈಟ್.
ಈಗ ಇಲ್ಲ.
ಬಾಯ್ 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 ಬಾಯ್.
ಬಾಯ್ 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 ಬಾಯ್.
ಬಾಯ್.
ಬಾಯ್ ಬಾಯ್. ಇಲ್ಲೇ ಬಿದ್ದಾನ ಚಮ್ಗ್ಯಾ.
ಬಾಯ್ ಬಾಯ್.
ಬಾಯ್ ಬಾಯ್.
ಅವ್ರ ಸೊ ಫ್ಯಾಮ್ರೋಸ್, ನಿಮ್ಮ ಒಳಗಿಂದ ಸಣ್ಣ ಹುಡುಗರು ಹುಳ ಯಾವಾಗೂ ಸೇಯಬಾರ್ದು. ಅದ್ ಜೀವಂತ ಇರ್ಬೇಕು, ಯಾವಾಗೂ ಮೋಜ್ ಮಾಡ್ಕೋತಿರ್ಬೇಕು. ದೊಡ್ಡರತ್ಲೆ ಆಗಿ ಏನು ಉಪಯೋಗಿಲ್ಲ. ಇಲ್ಲದ ನೋಡ್ರಿ, ಇನ್ನ ಹೋಗಿಲ್ರ ಅವ್ರು ನೋಡ್ರಿ.
ಜಂಟಿಗೆ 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 ಅಂದ ಹೊಂಟಿವ್ರಿ.
ತಲೆ ಬಿಡಕೊಂದ.
ಬಂದ್ ದುಬ್ಡಾಕ್ತಾರ, ದುಬ್ಡಾಕ್ತಾರ ನನ್ನ.
ಜಂಟಿಗೆ ಜಂಟಿಗೆ.
ಫ್ಯಾಮ್ರೋ ಫ್ಯಾಮ್ರೋ ಹ್ಯಾಶ್ಟ್ಯಾಗ್ ಫ್ಯಾಮ್ರೋ. ಹಾ, ಬಾಯ್ ಬಾಯ್. ಬಾಯ್ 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 ಬಾಯ್.